ಹ್ಮ್.
ಒಂದೇ ಕಾಮನ್.
ಹ್ಮ್.
ದರಿದ್ರ ಈ ಅಟ್ಯಾಚ್ ಬಾತ್ರೂಮ್ ದರಿದ್ರ ಬೇಡ, ಅಟ್ಯಾಚ್ ಬಾತ್ರೂಮ್ಗಳು ಇದ್ರ ಮನೆಯಲ್ಲಿ ದರಿದ್ರ ಗ್ಯಾರಂಟಿ, ಇದು ಫಿಕ್ಸ್ ಇದು.
ಹ್ಮ್. ಹ್ಮ್. ಹ್ಮ್.
ಓಕೆ, ಕಾಮನ್ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ.
ಹ್ಮ್. ಹ್ಮ್.
ಅರ್ಥ ಆಯ್ತಲ್ಲ? ಈ ತರ ಮಾಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಅಷ್ಟೊಂದು ಮೇಜರ್ ಪ್ರಾಬ್ಲಮ್ಗಳು ತಲೆ ಮೇಲೆ ಬಂದಿದ್ದು ಪಕ್ಕಕ್ಕೆ ಹೋಗ್ರಿ ಹೋಗ್ಲಿ.
ಹ್ಮ್. ಹ್ಮ್.
ಮತ್ತೆ ನಿಮಗೆ ಗೋಮೂತ್ರ ಇದು ಅನ್ನೋದು ನಿಮ್ಗೆ ನಾನು ಒಂದು ಏನು ಕಾಯಿಲೆ ವಿಚಾರದಲ್ಲಿ ಮಾತನಾಡ್ತೀವಿ, ಹೌದಲ್ವಾ?
ಹ್ಮ್. ಹೌದು.
ನಾನು ಹೇಳ್ತೀನಿ, ಗೋಮೂತ್ರ ಕುಡೀರಿ, ಟೂ ಎಮ್ ಎಲ್ ಒಂದು ಗ್ಲಾಸ್ ನೀರು, ಇಷ್ಟೇ.
ಹೌದು. ಹ್ಮ್.
ನೀವು ಯಾವ ಆಸ್ಪತ್ರೆಗೂ ಹೋಗಲ್ಲ, ಹುಮ್ಮಸ್ಸಾಗಿ ಕೆಲಸ ಮಾಡ್ತೀರಾ, ರೈಟ್?
ಹ್ಮ್. ಹ್ಮ್.
ನರಗಳ ದೌರ್ಬಲ್ಯ ಇರಲ್ಲ, ಮೈಗ್ರೇನ್ ಇರಲ್ಲ, ಜೀರ್ಣಶಕ್ತಿ, gastric, B P, sugar, sugar B ಪಿಗಳು, B P ಸ್ವಲ್ಪ ಕಡಿಮೆ ಮಾಡ್ರಿ ಅದನ್ನ, ಓಕೆನಾ?
ಹಾ.
ಮತ್ತೆ ನಮ್ಗೆ ಸೊಂಟ ನೋವುಗಳು, ಮೈಕೈ ನೋವುಗಳು ಇರೋದೇ ಇಲ್ಲ, ಸುಸ್ತು ಅನ್ನೋದು ಬರಲ್ಲ, ಓಕೆನಾ?
ಹಾ, ಮೈ ಕೈ ನೋವು ಜಾಸ್ತಿ. ಹ್ಮ್.
ಜನಗಳ ದೃಷ್ಟಿ ಕಡಿಮೆ ಆಗ್ಬೇಕಂದ್ರೆ ಸ್ವಲ್ಪ ಈ ಏನೋ ಒಂದ್ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೊಂಡು, ದೃಷ್ಟಿ ತಗೊಂಡು ಉಪ್ಪು ಹಾಕೊಂಡು ಒಂದು ಮುಚ್ಚ ಗೋಮೂತ್ರ ಹಾಕೊಂಡು ಸ್ನಾನ ಮಾಡಿ, ಜನಗಳ ದೃಷ್ಟಿನೂ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಈ ಯಾವ್ದೋ ಋಣಭಾರ ಅಂತ ಹೇಳ್ತೇವಲ್ಲ, ಸಾಲಗಳು, ಅದರಿಂದನೂ ಮುಕ್ತಿ ಹೊಂದ್ತೀರ.
ಹಾ. ಹಾ. ಹ್ಮ್.
ಕ್ಲಿಯರ್ ಅಲ್ವಾ? ಇವಾಗೆಲ್ಲ ನಾನು ಹೇಳಿದ್ದಿನ್ನ ಏನಾರು ನಿಮಗೆ ವಿಚಾರ ಏನಾದ್ರು ಬೇರೆ ಏನಾದ್ರು ಇದೆಯಾ ನಿಮ್ಮ ಹತ್ರ ನೀವು ಕೇಳೋದು?
ಹ್ಮ್. ಅದೇ ನಮ್ಗೆ ಏನಾದ್ರು ವ್ಯವಹಾರ ಮಾಡಿದ್ರೆ ನಮಗ್ ಬರೋದು ಬರೋದೇ ಇಲ್ಲ.
ಬರೋದಿಲ್ಲ. ಇವಾಗ ಅದೇ, ಇವಾಗ ನೋಡಿ, ಇದು ಕುತ್ತುಗಳು ಬರ್ತದಲ್ಲ, ಕೊಟ್ಟೊಂದ್ ಕೊಡಂಗಿ.
ಹಾ. ಹಾ.
ಇವಾಗ ನೀವು ಕೊಡಂಗಿ ಕೊಡಂಗಿ ಆಗ್ಬಿಟ್ಟಿದ್ದೀರಿ, ಈಸ್ಕೊಂಡನು ವೀರಭದ್ರ ಆಗ್ಬಿಟ್ಟಿದೆ ಅಷ್ಟೇ, ಇಲ್ಲಿ ಬೇರೆ ಏನಿಲ್ಲ.
ಹ್ಮ್. ವೀರಭದ್ರ ಆಗ್ಬಿಟ್ಟಿದ್ದಾನೆ. ಹ್ಮ್. ಹ್ಮ್.
ಯಾವತ್ತೂ ಅಷ್ಟೇ ಈಶಾನ್ಯ ಮೂಲೆ ಕುತ್ತು ಹೊಡೆದ್ರೆ ನೀವು ಯಾರಿಗೂ ಸಾಲ ಕೊಡ್ಬೇಡ್ರಿ, ಯಾಕಂದ್ರೆ ಅದು ಈಶಾನ್ಯದಲ್ಲೂ ಕುತ್ತು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ನೀವು ಈ ಸಂಬಂಧಗಳನ್ನ ಬೆಸೆಯುವಂತ ಜಾಗ ಈಶಾನ್ಯ ಮೂಲೆ.
ಹ್ಮ್.
ಯಾಕಂದ್ರೆ ಇದು ಮೂರು ಮೂಲೆ, ಮೂರು ಮೂಲೆನೂ ಕುತ್ತು ಹೊಡೆಯೋದ್ರಿಂದ ಎಲ್ಲ ದೊಡ್ಡ ದೊಡ್ಡ ಪಂಡಿತರು ಏನ್ ಮಾಡ್ತಾರೆ, ನಿಮ್ಗೆ ರಾಜಯೋಗ ರಾಜಯೋಗ ಇದೆಯಾ?
ಹ್ಮ್. ಹ್ಮ್. ಹ್ಮ್.
ಯಾಕೆ ಗೊತ್ತಾ?
ನಮ್ಗೆ ರಾಜ.
ಪೂರ್ವ ಈಶಾನ್ಯ ಉತ್ತರ ಈಶಾನ್ಯದಲ್ಲಿ ಕುತ್ತು ಬಂದಾಗ ಸರ್ ಬನ್ನಿ, ನೀವು ಬನ್ನಿ.
ಹ್ಮ್.
ಇವಾಗ ತಮ್ಮ ಹೆಸರೇನಂದ್ರೆ ಮಂಜುನಾಥ್.
ಮಂಜುನಾಥ್.
ಓಕೆ ಮಂಜುನಾಥ್ ಸರ್, ಇದು ಈಶಾನ್ಯದಲ್ಲಿ ಎಲ್ಲ ನೋಡಿದ್ರಿ, ಯೂಟ್ಯೂಬ್ ಅಲ್ಲಿ ನೋಡಿದ್ರಿ, ಬುಕ್ ಅಲ್ಲಿ ನೋಡಿದ್ರಿ, ಈಶಾನ್ಯ ಕುತ್ತು ಹೊಡೆಯೋ ಜಾಗ ರಾಜಯೋಗ ಅಂತ. ರಾಜ ಏನಾಗಿದ್ದಾರೆ ಇಲ್ಲಿ?
ರಾಜ ಏನು ಸೈನಿಕನಿಗೂ ಲಾಯಕ್ಕಿಲ್ಲ, ಹಂಗಾಗಿದ್ದಾನೆ.
ಅರ್ಥ ಆಯ್ತಲ್ಲ? ಇಲ್ಲಿ ವಾಯುಮೂಲೆಯಲ್ಲಿ ಕಿತಾಪತಿಗಳು, ಓಕೆನಾ?
ಹ್ಮ್.
ಇಲ್ಲಿ ಈ ಕಿತಾಪತಿ ಇದೆಯಾ ಇಲ್ವಾ?
ಹ್ಮ್. ಅಯ್ಯೋ ಸಿಕ್ಕಾಪಟ್ಟೆ.
ಹಂಡ್ರೆಡ್ ಪರ್ಸೆಂಟ್ ಇದನ್ನ ಅವಾಯ್ಡ್ ಮಾಡ್ಕೊಳ್ಳಿ ಅಷ್ಟೇ, ಪೂರ್ತಿ ಪ್ರಮಾಣ. ಯಾಕಂದ್ರೆ ಮೂರು ಕಡೆಯಿಂದ ಕೂತು ಹೇಗೆ ಬದುಕ್ತೀರಿ? ಒಂದು ಬಾಣಕ್ಕೆ ತಪ್ಪಿಸ್ಕೊಳ್ಬಹುದು, ಎರಡು ಬಾಣಕ್ಕೆ ಕಷ್ಟ, ಮೂರು ಬಾಣಕ್ಕೆ ಹಿಂಸೆ ಅಲ್ವಾ? ಅದಕ್ಕೆ ಈ ತರ ಇರೋದ್ರಿಂದ ನೀವು ನಾನು ಏನೇನ್ ಪರಿಹಾರ ಕೊಟ್ಟಿದ್ದೀನಿ, ಗಿಡಗಳಿಂದ ಪರಿಹಾರ ಸಿಗುತ್ತೆ, ಇದು ಗ್ಯಾರಂಟಿ ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಗಿಡಗಳು ನಿಮಗೆ ಒಂದು ಏನೋ ಬ್ಲೆಸ್ಸಿಂಗ್, ದೇವ್ರು ಬಂದಂಗೆ ಇವೆಲ್ಲವೂ ಮಾಡ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಬೋದು.
ಹ್ಮ್.
ಓಕೆನಾ?
ತುಂಬಾ thanks sir, ಧನ್ಯವಾದ.
ಓಕೆ, ನಮಸ್ಕಾರ. ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ Vishala Vastu. ಸಿ ಎಲ್ಲಾರು ಈ.